One two three four five six seven eight nine ten. ಶಬಾಷ್, ಆರಾಮ್ಸೆ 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 ಆರಾಮ್ಸೆ. ಯಾವೂರಪ್ಪಿ ನಿಮ್ದು?
ಕೋಲಾರ.
ಕೋಲಾರ.
ಹಾಂ ಸರ್.
ಯಾವ್ದು ಕೋಚಿಂಗ್ ಬಂದ್ರಿ?
ಆರ್ಮಿ ರೀ.
ಆರ್ಮಿ ಅಗ್ನಿವೀರ.
ಅಗ್ನಿವೀರ್.
ಎಕ್ಸಾಮ್ ಕ್ಲಿಯರ್ ಆಗ್ಯದ? ಫಿಸಿಕಲ್ ಕ್ಲಿಯರ್ ಆಗೈತಾ?
ಎಕ್ಸಾಮ್ ಕ್ಲಿಯರ್ ಆಗೈತೆ ರೀ.
ಹೆಂಗೆ ಟ್ರೈನಿಂಗ್ ಇಲ್ಲಿ?
ಹಾಂ ರೀ, ಬೆಂಕಿ ಐತ್ರಿ.
ಬೆಂಕಿ ಅದ.
ಹಾಂ ರೀ.
ಇವತ್ತು ಎಷ್ಟು ಲಾಂಗ್ ಬಂದಿದ್ದೇವಲ್ಲ?
ಲಾಂಗ್ ಬಂದಿದ್ದೇವೆ ರೀ.
ಲಾಂಗ ಹೆಂಗೈತೆ, ಹೆಂಗೆ ಅನ್ನಿಸ್ತೆ ಲಾಂಗ್ ರನ್ನಿಂಗ್ ಬಂದಿದ್ದೇವಲ್ಲ?
ಲಾಂಗ್ ಅಂದ್ರೆ ರನ್ನಿಂಗ್ ಇಂಪ್ರೂವ್ ಆಕದೆ, ಸ್ಟೆಪ್ ಕುಂದಿರ್ತಾವೆ ರೀ.
ಹಾಂ,
ಲಾಂಗಿಗೆ ಹೆಲ್ಪ್ ಐತ್ರಿ.
ಹೆಲ್ಪ್ ಐತಾ?
ಹಾಂ
ಈಗ ನೆಕ್ಸ್ಟ್ ಅಗ್ನಿವೀರ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೀ, ಬಾ ಅಂತೇನು ರೀ. ಫುಲ್ ಇಲ್ಲಿ ಸಪೋರ್ಟ್ ಮಾಡ್ತಾರೆ ಸರು.
ಹಾಂ
ರನ್ನಿಂಗ್ ಓಡಕ್ಕೆ ಫುಲ್ ಫೆಸಿಲಿಟಿ ಅಂದ್ರೆ ಬೆಂಕಿ ಟ್ರೈನಿಂಗ್ ಐತಿ.
ಹಾಂ ಈಗ ಲಾಸ್ಟ್ ಒಂದು ಡೆಮೋ ರ್ಯಾಲಿ ತೊಗೊಂಡಿದ್ದೇವೆ. ಟೈಮಿಂಗ್ ಎಷ್ಟು ಹೊಡೆದಾರ? ಟಿ ಎ ಬರ್ತಿ ಇತ್ತಲ್ಲ ಲಾಸ್ಟ್ ನಾಲ್ಕು ನಲವತ್ತಾರು ಇದ್ರಲ್ಲ ಎಲ್ಲರೂ ಅಪ್ಪಿ, ಗೊತ್ತಾಯ್ತಾ?
ಟೇ ಬರ್ತಿ ನಾಲ್ಕು ನಲ್ವತ್ತಾರು ಹೊಡೆದಾರ ರೀ.
ಓಕೆ, ನಿಮ್ದು ಯಾವ್ರಪ್ಪಿ?
ನಮ್ಮ ಕೆನಾಲ್ ಸರ್.
ಕೆಂಗನಾಳ.
ಹಾಂ sir.
ಯಾವ್ದು ಕೋಚಿಂಗ್ ಬಂದ್ರಿ ನೀವು ಇಲ್ಲಿ?
Indian Army coaching centre.
Agniveer ಕೋಚಿಂಗಾ?
ಹಾಂ ಸರ್.
ಎಕ್ಸಾಮ್ ಕ್ಲಿಯರ್ ಆಗೈತಿ ಫಿಸಿಕಲ್ದ?
ಹಾಂ ಹಾಂ ರೀ ಸರ್, ಎಕ್ಸಾಮ್ ಇದು ಚಲೋ ಐತೆ ಸರ.
ಹೆಂಗೈತಪ್ಪಿ ಕೋಚಿಂಗ್ ಇಲ್ಲಿ?
ಸರ್ ಚಲೋ ಅದ ರೀ, ಎಲ್ಲ ಬೆಂಕಿ ಐತ್ರಿ ಟ್ರೈನಿಂಗ್.
ಫಿಸಿಕಲ್ ಹೆಂಗೈತಿ ಹೇಳಿ ನಿಂಗೆ?
ಫಿಸಿಕಲ್ ಮಸ್ತ್ ಐತ್ರಿ.
ಮಸ್ತ್ ಐತಾ?
ಹಾಂ ರೀ.
Okay, thank you. ನಿಮ್ದು ಯಾವ್ರಪ್ಪಿ?
ಕೆಂಗನಾಡ್ ಸರ್.
ಕೆಂಗನಾಳ. ಹೆಂಗೈತೆ ಕೋಚಿಂಗ?
ಚಲೋ ಅದ ರೀ ಸರ್.
ಚಲೋ ಅದಾ? ಫಿಸಿಕಲ ಹೆಂಗೈತಿ? ಎಷ್ಟು ಡೈಲಿ ಎಷ್ಟು ಟೈಮ್ ಇರ್ತದೆ?
ಬೆಂಕಿ ಡೈಲಿ ಆ ಟೈಮ್.
ಡೈಲಿ ಎರಡು ಟೈಮಾ?
ಹಾಂ ಸರ್.
ಎಷ್ಟು ದಿನ ಆಯ್ತು ನೀವು ಬಂದು?
ನಾವು ಹದಿನೈದು ದಿನ ಆಯ್ತು ರೀ.
ಹದಿನೈದು ದಿನ ಆಯ್ತಾ?
ಹಾಂ ಸರ್.
ಹಾಂ, ಹದಿನೈದು ದಿನದಾಗ ಹೆಂಗೆ ಇಂಪ್ರೂವ್ಮೆಂಟ್ ಅನ್ಸೈತೆ ಏನಿಲ್ಲ?
ಹಾಂ ಸರ್, ಆಗ್ಯದ ಸರ್.
ಆಗ್ಯದ?
ಹಾಂ ಸರ್.
ಶಬಾಷ್, very good, thank you. Physical ಹೆಂಗದ್ರಿ ಎಲ್ಲರೂ? ಬೆಂಕಿ ಅದ ಪಕ್ಕಾ? ಜೋಶು, ಭಾರತ್ ಮಾತಾಕಿ ಒಂದೇ ಒಂದೇ. ಈ ಸಲ ಆರ್ಮಿ ಆಗ್ತೀರಿ ಎಲ್ಲರೂ? ಜೋಶು, ಎನರ್ಜಿ ಡೌನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇನ್ನೊಂದು ಗೊತ್ತಿರ್ಲಪ್ಪಿ, ಈಗೇನು ಮೊನ್ನೆ ಫೈನಲ್ ಮೆರಿಟ್ ಬಿಟ್ಟಾರ ನೋಡ್ರಿ ಅಗ್ನಿವೀರ. ಈ ಡಿಸೆಂಬರ್ ಹದಿನೈದರಿಂದ ಜನವರಿ ಐದನೇ ತಾರೀಕಿನ ತನಕ ಮತ್ತೆ ಹೊಳ್ಳಿ ಏನು ಮಾಡ್ತಾನ, ಫೇಲ್ ಯಾರು ಆಗ್ಯಾರ ನೋಡು, ಫೈನಲ್ ಮೆರಿಟ್ನಾಗ ಯಾರು ಲಿಸ್ಟ್ ಗೊತ್ತಿಲ್ಲಲ್ಲ ಅವ್ರದ್ದು ಏನು ಮಾಡ್ತಾನ, ಹೊಳ್ಳಿ ಮತ್ತೆ ಮೆರಿಟ್ ಲಿಸ್ಟ್ ಬಿಡಾಕತ್ತಾನ. ಅರ್ಥ ಆಯ್ತಾ? ಯಾರಾದರೂ ನಿಮ್ಮ ಫ್ರೆಂಡ್ಸ್ ಮೊನ್ನೆ ರ್ಯಾಲಿ ಒಳಗೆ ಫೇಲ್ ಆಗಿದ್ರಂದ್ರೆ ಅವ್ರಿಗೆ ಒಂದು ಸಲ ಇನ್ ಇನ್ಫಾರ್ಮೇಷನ್ ಕೊಡ್ರಿ. ಓಕೆ, ಮತ್ತು ಜಾಯಿನ್ ಇಂಡಿಯನ್ ಆರ್ಮಿ ಒಳಗೆ ಕೊಟ್ಟಾನ ವೆಬ್ಸೈಟ್ನಾಗ ಅಪ್ಪಿ ಪೂರಾ ಕ್ಲಿಯರಾಗಿ. ಅರ್ಥ ಆಯ್ತಾ? ಹಾಂ, ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಹೇಳ್ರಿ ಅವ್ರಿಗೆ, ಹೊಳ್ಳಿ ಜಿಮೇಲ್ I D check ಮಾಡ್ಕೊಂತೇಳ. ಒಟ್ಟು ಜನವರಿ ಐದನೇ ತಾರೀಕಿನ ತನಕ ಒಟ್ಟು ಮತ್ತೆ ತುಂಬ್ಕೋತಾನ. Yes, clear? Okay, ನೀವು ಮೆಹನತ್ ಮಾಡಿರಿ, ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರಿ. ಮಾಡ್ತೀರಾ ಎಲ್ಲರೂ? Okay, line up line up line up, fast ಬರ್ರಿ. ಶಬಾಷ್ ಶಬಾಷ್ ಶಬಾಷ್. ಫಾಸ್ಟ್ ಬರಬೇಕು ಹಿಂದಿನವರು, ಫಾಸ್ಟ್ ಬರ್ರಿ. ಸ್ಪೀಡ್, ಫಾಸ್ಟಲ್ಲಿ ಪೇ, ಫಾಸ್ಟಲ್ಲಿ ಫಾಸ್ಟಲ್ಲಿ, ಸ್ಪೀಡ್. ಓಡು ಹುಲಿ, ಓಡು ಹುಲಿ, ಓಡು ಓಡು ಓಡು, ಫಾಸ್ಟ್ ಓಡು. ಶಬಾಷ್ ಶಬಾಷ್ ಶಬಾಷ್, ಗುಡ್. ಫಾಸ್ಟಲ್ಲಿ ಫಾಸ್ಟಲ್ಲಿ.
ಸ್ಪೀಡ್ ಫಾಸ್ಟಲ್ಲಿ, ಸ್ಪೀಡಲ್ಲಿ, ಸ್ಪೀಡ್ ಸ್ಪೀಡ್. ಮೂರನೇ ರಿಪಿಟೇಷನ್ ಐತಿ, ಫಾಸ್ಟಲ್ಲಿ. ಶಬಾಷ್ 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 ಶಬಾಷ್, ವೆರಿ ಗುಡ್ ವೆರಿ ಗುಡ್. ಫಾಸ್ಟಲ್ಲಿ ಹುಲಿ, ಜಗುಲಿ ಜಗುಲಿ, ಫಾಸ್ಟ್ ಓಡು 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 ಓಡು, ಶಬಾಷ್ ಶಬಾಷ್. ಜೈ ಹಿಂದ್ ಸ್ನೇಹಿತರೆ. ಆ, ಸ್ನೇಹಿತರೆ, Indian Army Coaching Centre Vijayapura. ಆ, ನೋಡ್ರಿ ಯಾವ ಥರ ಇವತ್ತು ರನ್ನಿಂಗ್, ಲಾಂಗ್ ರನ್ನಿಂಗ್ ಬಂದಿದ್ದೀವಿ. ಮತ್ತು ಇಲ್ಲಿ ರಿಪಿಟೇಷನ್ ಕೂಡ ಅದಾವು. ಮಂಗಳೂರು ಯಾರೋ ಅಭ್ಯರ್ಥಿಗಳಿಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಐತೆ ಸ್ನೇಹಿತರೆ. ನೋಡ್ರಿ ಯಾವ ಥರ ಟ್ರೈನಿಂಗ್ ಐತಿ ತಿಳಿ. ಲೈನ್ ಅಪ್, ಫಾಸ್ಟ್ ಬರೀ, ಸ್ಪೀಡ್ ಸ್ಪೀಡ್, ಫಾಸ್ಟಲ್ಲಿ ಫಾಸ್ಟಲ್ಲಿ ಪಿ, ಶಬಾಷ್ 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 ಶಬಾಷ್, speed speed, very good very good very good. ಫಾಸ್ಟಲ್ಲಿ ಫಾಸ್ಟಲ್ಲಿ P, ಫಾಸ್ಟಲ್ಲಿ, speed. ಜೊತೆನ ಇಲ್ಲಿ ಏನು ಅಪ್ ಐತ್ಲ ಸ್ನೇಹಿತರೆ, ಇಲ್ಲಿ ರನ್ನಿಂಗ್ ಯಾಕೋ ಓಡಿಸೋದಪ್ಪ ಅಂತಂದ್ರೆ ರನ್ನಿಂಗ್ ಇಂಪ್ರೂವ್ಮೆಂಟ್ ಆಗತ್ತೆ, ರನ್ನಿಂಗ್ ಸ್ಪೀಡ್ ಆಗ್ತೈತಿ. ಹಾಂ, ಸ್ಪೀಡ್, ಫಾಸ್ಟ್ ಬರೀ.